ನಮಸ್ಕಾರ ಸ್ನೇಹಿತರೆ, HRS ಕಾರ್ನರ್ಗೆ ಸ್ವಾಗತ. ಹಲಸೂರು ಜೋಗುಪಾಳ್ಯನಲ್ಲಿರುವ NK store ಮಾಲೀಕರು NK store ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ.
ಮೇಡಮ್ ನಮಸ್ತೆ, ನನ್ನ ಹೆಸರು HK Somashekar ಅಂತ. ನಮ್ಮ ಸ್ವಂತ ಊರು ತುಮಕೂರು, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ, ಕಲ್ಪತರು ನಾಡಿನ ಮಗ. ನಾನು ಬೆಂಗಳೂರಿಗೆ 164 ರೂಪಾಯಿ ತಗೊಂಡು ಬೆಂಗಳೂರಿಗೆ ಬಂದು ನಾನು ಏನಾರು ಒಂದು ಸಾಧನೆ ಮಾಡಬೇಕು ಅಂತ ನಾನು ಬಂದು ಫಸ್ಟ್ ಒಂದು NK store ಅಂತ ಒಂದು ಚಿಕ್ಕದು ಪ್ರಾವಿಷನ್ ಸ್ಟೋರ್ ಮಾಡಿದೆ. ಇವತ್ತು ಬಂದು ಅದನ್ನು ದೊಡ್ಡ ಪ್ರಾವಿಷನ್ ಸ್ಟೋರ್ ಮಾಡಿದ್ದೀನಿ. ಅದು ಮಾಡಿ 3 ವರ್ಷಕ್ಕೆ ಒಂದು ತೆಂಗಿನಕಾಯಿ ಕಲ್ಪತರು ನಾಡು ತೆಂಗಿನಕಾಯಿ ಒಂದು ಶಾಪ್ ಓಪನ್ ಮಾಡಿದೆ. ಇವತ್ತು ವಾರಕ್ಕೆ ಕಮ್ಮಿ ಅಂದರೂ ಒಂದು 10,000 ಕಾಯಿ ಮಾರ್ತಾ ಇದ್ದೀನಿ. ಈ ಕಾಯಿ ನನಗೆ ಒಂದು ದೇವರ ಥರ. ಈ ಕಾಯಿ ನನ್ನ ತುಂಬ ಚೆನ್ನಾಗಿ ಕೈ ಹಿಡ್ತಿದೆ. ಬಟ್ ಈ ಕಾಯಿ ಇಲ್ಲ ಅಂದರೆ ನಾನು ಈ ಮಟ್ಟಕ್ಕೆ ಬರೋಕ್ಕಾಯ್ತಾ ಇರಲ್ಲ. ಇವತ್ತು ನಾನು ಬೆಂಗಳೂರಲ್ಲಿ ಈ ಕಾಯಿ ವ್ಯಾಪಾರ ಮಾಡಿ ಒಂದು ಜೀವನ ನಡೆಸಿ ಒಂದು ಗುರಿ ಮುಟ್ಟಿದ್ದೀನಿ. ಈ ಕಾಯಿ ಹೆಂಗೆ ಅಂದರೆ ಶಿವ ಅಂತ ಹೇಳ್ತಾರೆ ನಮ್ಮೂರ ಕಡೆ, ಕಾಯಿಗೆ ಶಿವನ ಸಮಾನ ಹೇಳ್ತಾರೆ ಕಾಯಿನ. ಈ ಕಾಯಿಯಿಂದ ಹಿಡಿದು ನಾನು ಒಂದು ದೊಡ್ಡ ವ್ಯಕ್ತಿಯಾಗಿ ಬೆಳೆದಿದ್ದೀನಿ ಇವತ್ತು. ಇದು ಕಲ್ಪತರು ನಾಡಿನ ಕಾಯಿ. ಈ ಕಾಯಿ ಏನಕ್ಕೆ ಇಷ್ಟೊಂದು ಫೇಮಸ್ ಕಾರಣ ಅಂತಂದರೆ, ಈ ಕಾಯಿ ಯೂಸ್ ಮಾಡುವ ರೀತಿಲಿ ಜಾಸ್ತಿ ಆಯಿಲ್ ಐಟಮ್ ಜಾಸ್ತಿ ಇದೆ. ಇದು ತಿನ್ನೋದ್ರಿಂದ ಜಾಸ್ತಿ ಮನುಷ್ಯನಿಗೆ ತುಂಬ ಒಳ್ಳೆಯದು. ತಿಪ್ಟೂರು ಕಾಯಿ ಏನಕ್ಕೆ ಅಂತ ಹೇಳ್ತಾರೆ ಅಂದರೆ, ಆ ಭೂಮಿ ಹಂಗಿದೆ, ಕಲ್ಪತರು ನಾಡಿನ ಭೂಮಿ ಹಂಗಿದೆ. ಕಲ್ಪತರು ನಾಡಿನ ಉದ್ದೇಶ ಏನು ಅಂದರೆ, ತೆಂಗಿನ ಮರದ ಯಾವುದೇ ವಸ್ತು ಸಹ ಒಂದೇ ಒಂದು ಐಟಮು ಸಹ ಬಿಸಾಕೋ ರೀತಿ ಇಲ್ಲ. ಆ ಉದ್ದೇಶದಿಂದ ಕಲ್ಪತರು ಅಂತ ಕರೀತಾರೆ ಅದಕ್ಕೆ.
ನಮ್ಮ ಓನರ್ ಹೆಸರು ಬಂದು ಸೋಮಣ್ಣ ಅಂತ. ಅವ್ರು ಹೆಚ್ಚು ಕಮ್ಮಿ 20 ವರ್ಷದಿಂದ ಏನು ಈ ಹಲ್ಸೂರಲ್ಲಿ NK store ಅಂತ ಒಂದು ಅಂಗಡಿ ಓಪನ್ ಮಾಡಿಕೊಂಡು, ಅದೇ ರೀತಿ ಪಕ್ಕದಲ್ಲೇ ಒಂದು ತೆಂಗಿನಕಾಯಿ ಅಂಗಡಿ ಓಪನ್ ಮಾಡಿಕೊಂಡು ಅವರು ಮಾರಾಟ ಮಾಡ್ತಿದ್ದಾರೆ. ನಮಗೆ ಹೆಚ್ಚು ಕಮ್ಮಿ ಈಗ 3-4 ವರ್ಷದಿಂದ ಚಂದನ್ ಅಂತ ಇವರೇನೆ ಸಪ್ಲೈ ಕೊಡ್ತಾ ಇದ್ದಾರೆ. ಒಳ್ಳೆ ರಿಟೇನಲ್ ಪ್ರೈಸಲ್ಲೂ ಅಮೌಂಟೆಲ್ಲ ಹಾಕ್ಕೊಡ್ತಾರೆ. ಕಾಯಿಗಳು ಎಷ್ಟು ಬೇಕು ನಮಗೆ, ಯಾವಾಗ ಬೇಕು ಎಲ್ಲ ಕೇಳಿದಾಗ ಒಳ್ಳೆ ಟೈಮಲ್ಲೆಲ್ಲ ತಂದು ಕೊಡ್ತಾರೆ. ನಿಮಗೆ ಯಾವುದೇ ಯಾವ ರೀತಿ ಸೈಜಲ್ಲಿ ಕಾಯಿ ಬೇಕು ಅದನ್ನು.
ಕಾಯಿನ ಅವ್ರು ಇಲ್ಲೇ ಬಂದು ತಗೊಂಡು ಹೋಗ್ಬೇಕು ಅಂತೇನಿಲ್ಲ, ಆರ್ಡರ್ ಕೊಟ್ಟರೆ ನಾವೇ ಡೆಲಿವರಿ ಕೊಡ್ತೀವಿ. ಅಂದರೆ ಮದುವೆ ಸಮಾರಂಭಗಳು, ದೊಡ್ಡ ದೊಡ್ಡ ಸಮಾರಂಭಗಳು, ಮದುವೆ ಮುಂಜಿ, ದೇವಸ್ಥಾನ ಪೂಜೆ, ಇದಕ್ಕೆಲ್ಲ ಪೂಜೆ ಎಲ್ಲ ಡೆಲಿವರಿ ಕೊಡ್ತೀವಿ.
ಹೋಟೆಲ್ಗೂ ಕೊಡ್ತೀರಾ?
ಹೋಟೆಲ್ ಅಂತೂ ಜಾಸ್ತಿ ಕೊಡ್ತೀವಿ. ಹೋಟೆಲ್ನವ್ರು ಯಾಕೆ ಇದೇ ಕಾಯಿನ ಇಷ್ಟಪಡ್ತಂದ್ರೆ ಕಾಯಿ ಟೇಸ್ಟ್ ಚೆನ್ನಾಗಿದೆ, ಅದಕ್ಕೆ ಜಾಸ್ತಿ ಇಷ್ಟಪಡ್ತಾರೆ. ನೋಡಿ, ಇದನ್ನ ಎಲ್ಲ ಪೂಜೆಗೂ ಏನಕ್ಕೆ ಉದ್ದೇಶ ಯೂಸ್ ಮಾಡ್ತಾರೆ ಅಂದರೆ, ಇದು ಭೂಮಿ ಸ್ಪರ್ಶ ಆಗಲ್ಲ, ಇದು ಒಳಗಡೆ ಸಿಪ್ಪೆ ಒಳಗಡೆನೇ ಇರುತ್ತೆ. ಇದನ್ನ ಸಿಪ್ಪೆ ಆಗಿ ಡ್ರೈ ಕೋಕೋನಟ್ ಆದಮೇಲೆ ಅದನ್ನ ಓಪನ್ ಮಾಡಿ ತಗೊಂಬಂದಾಗ ಚೀಲದಲ್ಲೇ ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ಒಂದು ಗಣಪತಿ ಹೋಮ ಪೂಜೆ, ಮಹಿಳೆಯರಿಗೆ ಮಡ್ಲಕ್ಕಿ ಕಟ್ತಂತ ಅದಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ ಇದನ್ನ, ಅದಕ್ಕೋಸ್ಕರ ಇದನ್ನೇ ಜಾಸ್ತಿ ಇದನ್ನೇ ಯೂಸ್ ಮಾಡೋದು. ಪಾಣ್ತೀರ್ ತಿನ್ನಾಗ ಇದನ್ನ ಯೂಸ್ ಮಾಡ್ತಾರೆ. ಯಾಕೆ ಅಂದರೆ ಇದರಲ್ಲಿ ಆಯಿಲ್ ಬಂದ್ಬಿಟ್ಟು ವಿತೌಟ್ ಕೆಮಿಕಲ್ ಆಯಿಲ್, ಸ್ಟ್ರಾಂಗೆ, ಬಾಡಿಗೆ ಸ್ಟ್ರಾಂಗು. ಯಾಕೆಂದರೆ ಈಗ ನೋಡಿ, ರಿಫೈನ್ಡ್ ಆಯಿಲ್ ಇವಾಗೆಲ್ಲ ದಿನೇ ದಿನೇ ಸ್ಟಾಪ್ ಆಗ್ತದೆ. ಯಾಕೆಂದರೆ ಇದನ್ನು ಜನರಿಗೆ ಜನ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದನ್ನೇ ಹಳ್ಳಿ ಕಡೆ ಗಾಣ ಕೊಟ್ಟು ಈ ಎಣ್ಣೆನ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ ಹಳ್ಳಿ ರೈತರೆಲ್ಲ. ಇನ್ನು ಮುಂದೆ ಹೋಯ್ತೈತೆ ನಮ್ಮ ಜನಗಳು ಬುದ್ಧಿವಂತರಾದರೆ ವಿತೌಟ್ ಕೆಮಿಕಲ್ ಆಯಿಲ್ನ ಯೂಸ್ ಮಾಡ್ಬೋದು. ಇದನ್ನು ನಾವೇ ಓನಾಗಿ ಗ್ರೈಂಡ್ ಕೊಟ್ಟು ಆಡ್ಸ್ಕೊಂಡು, ಮಿಲ್ಲಲ್ಲಿ ಕೊಟ್ಟು ಆಡ್ಸ್ಕೊಂಡು ಯೂಸ್ ಮಾಡಿದ್ರೆ ಕೊಲೆಸ್ಟ್ರಾಲ್ ಲೆಸ್ ಇರುತ್ತೆ, ಬಾಡಿಗೆ ಹೆಲ್ತಿ ಚೆನ್ನಾಗಿರುತ್ತೆ. ಎಲ್ಲ ಜನ chemical oil, refined oil, refined oil ಅಂತ ಜನ ಒದ್ದಾಡ್ತಾರೆ. ರಿಫೈಂಡ್ ಇದ್ರ ಮುಂದೆ ಏನೂ ಇಲ್ಲ ಇದು. ಬಟ್ ರೇಟ್ ಜಾಸ್ತಿ ಆಗ್ಬೋದು ಯೂಸ್ ಮಾಡೋಕ್ಕೆ, ಬಟ್ ಹೆಲ್ತಿಗೆ ತುಂಬ ಒಳ್ಳೇದು.
ನೋಡಿ, NK store ಇದು ಫಸ್ಟ್ ಪ್ರಪ್ರಥಮ ಸ್ಟಾರ್ಟ್ ಮಾಡಿದ ಅಂಗಡಿ ಇದೆ. ನಾನು NK store Somu ಅಂದರೆ ಹಲಸೂರಲ್ಲಿ ತುಂಬ ಫೇಮಸ್. ಯಾಕೆ ಅಂದರೆ ನಾನು 20 ವರ್ಷದಿಂದ ಇದೇ ಫೀಲ್ಡಾಗಿದ್ದೀನಿ. ಇದು ಮುಂಚೆ ವಿಡಿಯೋ ಮಾಡಿದ್ದೆಲ್ಲ ತೆಂಗಿನಕಾಯಿ ಅಂಗಡಿ, ಇದು ರೇಷನ್ ಅಂಗಡಿ. ಅಕ್ಕಿ, ಬೇಳೆ, ರಾಗಿ, ಜಾಮೂನ್, ಡ್ರೈ ಫ್ರೂಟ್ಸ್ ಈ ಥರ ಐಟಮ್. ನೋಡಿ, ಇದೆಲ್ಲ ಡ್ರೈ ಫ್ರೂಟ್ಸ್ ಐಟಮ್. ಇದೆಲ್ಲ ಬಂದ್ಬಿಟ್ಟು ಜಾಮೂನು, ಹೊಂಗಿ ಬಾತು, ಬಿಸಿಬೇಳೆ ಬಾತು ಈ ಥರ ಪ್ಯಾಕೆಟ್. ಇದೆಲ್ಲ ಮಸಾಲ, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಇದೆಲ್ಲ ರೈಸ್, ದಾಲ್, ರವಾ ಈ ಥರ ಬಾಕ್ಸ್. ಈ ಅಂಗಡಿ ನಾನು 20 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ. ನಮಗೆ ವ್ಯಾಪಾರದಲ್ಲಿ ತುಂಬ ಕಸ್ಟಮರು ತುಂಬ ರೆಸ್ಪಾನ್ಸ್ ಇದೆ, ವ್ಯಾಪಾರ ಚೆನ್ನಾಗಿದೆ. ನೋಡಿ, ಇದೆಲ್ಲ ಮಸಾಲಾ ಕ್ಯಾಶನೆಟ್. ಇದು ನಮ್ಮಲ್ಲಿ ವಾರಕ್ಕೆ ಕಮ್ಮಿ ಅಂದ್ರೆ ಒಂದು 50 ಪೀಸ್ ಆಗುತ್ತೆ. ಯಾಕೆ ಅಂದರೆ MRPಗಿಂತ 20% ಡಿಸ್ಕೌಂಟ್ ಕೊಡ್ತೀವಿ. ಡೈರೆಕ್ಟ್ ಯಶವಂತಪುರದಿಂದ RMC direct ಖರೀದಿ ಮಾಡ್ತೀವಿ. ಇಲ್ಲಿ ಸೆಂಟ್ರಲ್ಲಿ ಯಾರು ದಲ್ಲಾಳಿ ಇಲ್ಲ. ಯಾಕೆ 20% ಡಿಸ್ಕೌಂಟ್ ಕೊಡ್ತೀವಿ ಅಂದರೆ ಅವರು ಡೈರೆಕ್ಟ್ ಡೀಲರ್ ಅವರು. ನೋಡಿ, ಡ್ರೈ ಫ್ರೂಟ್ಸ್ ಅರ್ಧ KG packet 340 ಇದೆ, 260 ರುಪೀಸಿಗೆ ಕೊಡ್ತೀವಿ. ಯಾಕೆಂದರೆ ನಮಗೆ ಕಸ್ಟಮರ್ ಬೇಕು, ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಕಸ್ಟಮರ್ ಬೇಕಿಂದ ನೋಡಿ, ಇದೇ ಥರ ಆಯಿತಾ. ಇದು ಮಸಾಲ ಕ್ಯಾಶನೆಟ್ ನೋಡಿ, ಇದು 300 ರೂಪಾಯಿ MRP ಇದೆ, 240 ಕೊಡ್ತೀವಿ. ಯಾಕೆ ಅಂದರೆ ಕಸ್ಟಮರ್ ಬೇಕು, ದುಡ್ಡು ದುಡಿತಾ ಇರದೆ ಹೋಯ್ತಾ ಇರ್ತದೆ. ಕಸ್ಟಮರ್ ಬರ್ತಾ ಇದ್ರೆ ನಮಗೆ ವ್ಯಾಪಾರ ಜಾಸ್ತಿ ಆದಷ್ಟು ಲಾಭ ಜಾಸ್ತಿ. ಬರೀ ಒಂದೇ ಕಸ್ಟಮರ್ ಇರಬಾರ್ದು, ಸಾವಿರಾರು ಕಸ್ಟಮರ್ ಇರ್ಬೇಕು ಅಂಗಡಿ, ಯಾವಾಗಲೇ ಲಾಭ ಜಾಸ್ತಿ. ನಮ್ಮ ಹತ್ರ ಒಂದ್ಸಲ ಒಂದು ಅಕ್ಕಿ ತಗೊಂಡೋದ್ರೆ ಆ ಅಕ್ಕಿನ ತಿರ್ಗಾ ಕಂಪ್ಲೇಂಟ್ ರಿಟರ್ನ್ ಬರಲ್ಲ. ಯಾಕೆಂದರೆ ನಾವು ಇನ್ನು ಅನ್ನ ಸ್ಯಾಂಪಲ್ ಮಾಡಿ ತಗೊಂಬತ್ತೀವಿ RMCಯಿಂದ. RMCಗೆ 4 ಜಿಲ್ಲೆಯಿಂದ ಹೆಚ್ಚು ಬರುತ್ತೆ, ಇಲ್ಲ ಅಂತ ಹೇಳ್ತಾರ. ಈಗ ಪೊನ್ನಿ ಅಕ್ಕಿ ಅಂದರೆ ಮಧುರೈ, ತಮಿಳ್ನಾಡು ಮಧುರೈ ಫೇಮಸ್ಸು. ಆದರೆ ರಾ ರೈಸ್ ಬಂದ್ಬಿಟ್ಟು ನಮಗೆ ಸಿರುಗುಪ್ಪ ರಾ ರೈಸ್ ಕೇಳ್ತಾರೆ ಜನ. ಯಾಕೆಂದರೆ ಸಿರುಗುಪ್ಪದ ಟೇಸ್ಟ್ ಜಾಸ್ತಿ ರಾ ರೈಸು. ಸ್ಟೀಮ್ ಅಕ್ಕಿ ಬೇಕು ಅಂದರೆ ತುಮಕೂರು ಜಿಲ್ಲೆಗೆ ಹೋಗ್ಬೇಕು ಸ್ಟೀಮ್ ಅಕ್ಕಿ ಬೇಕು ಅಂದರೆ. ನೋಡಿ, ಇದೆಲ್ಲ ಸ್ಟೀಮ್ ಬಂದ್ಬಿಟ್ಟು ತುಮಕೂರು ಜಿಲ್ಲೆದು. ಇದನ್ನ ಯಾಕೆ ಜಾಸ್ತಿ ಯೂಸ್ ಮಾಡ್ತಾರೆ ಅಂದರೆ ಅನ್ನ ಹೊಡಿಬಾರ್ದು ಅನ್ನೋ ಉದ್ದೇಶದಿಂದ ಹೋಟ್ಲಲ್ಲಿ ಈ ರೈಸ್ ಬಾತ್ ಇದೆಲ್ಲ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರೆ. ನೋಡಿ, ಇದೊಂದು KP bullet ಅಂತ ಹೇಳ್ಬಿಟ್ಟು ಇದೊಂದು ಸ್ಟೀಮ್, ಇದು ಹಾವೇರಿದು. ಇದು ಯಾಕೆ ಇದನ್ನು ಯೂಸ್ ಮಾಡ್ತಾರೆ ಇದನ್ನ ಸ್ಟೀಮ್ ಅಂತಂದರೆ, ಈ ಸ್ಟೀಮ್ ಅಕ್ಕಿಗೆ ಜನ ತುಂಬ ಇಷ್ಟಪಡ್ತಾರೆ ಹೋಟ್ಲರೆಲ್ಲ, ಅನ್ನ ಹೊಡಿಬಾರ್ದು ಅನ್ನೋ ಉದ್ದೇಶದಿಂದ. ಹಾಗೆ ಮುಂದೆ ಬಂದರೆ ನೋಡಿ, ಇದು ಜಾಸ್ಮಿನ್ ಅಂತ ಇದೊಂದು ಸಿರುಗುಪ್ಪದ ಇದುವೆ. ಇದು ಅಕ್ಕಿ ಯಾಕೆ ಜಾಸ್ತಿ ಯೂಸ್ ಮಾಡ್ತಾರೆ ಅಂದರೆ ಟೇಸ್ಟ್ ತುಂಬ ಚೆನ್ನಾಗಿದೆ ಈ ಅಕ್ಕಿಲಿ, ಅದಕ್ಕೋಸ್ಕರ ಜನ ಇದನ್ನ ಜಾಸ್ತಿ ಇಷ್ಟಪಡ್ತಾರೆ. ನೋಡಿ, ಇದು KP bullet ಅಂತ ಹೇಳಿ, ಬ್ಲಾಕ್ ಬುಲೆಟ್ ಅಂತ ಹೇಳಿ ಈ ಏನಕ್ಕೆ ಯೂಸ್ ಮಾಡ್ತಾರೆ ಮನೆ ಜನ ಅಂದರೆ, ಅನ್ನ ಯಾವಾಗಲೂ ತುಂಬ ಟೇಸ್ಟ್ ಆಗಿದೆ, ಬಟ್ ಅನ್ನ ಬೇಗ ಹಾಳಾಗಲ್ಲ. ಈ ಅದರಿಂದ ಅಕ್ಕಿನ ಜಾಸ್ತಿ ಹೆಚ್ಚಾಗುತ್ತೆ. ನಮ್ಮ ಹತ್ರ ಯಾಕೆ ಜಾಸ್ತಿ ಬಲ್ಕ್ ಆಗೋಯ್ತು, ಕಾಯಿ ತಗೊಳ್ಳೋ ಉದ್ದೇಶದಿಂದ ಬಂದರೂ ಸಹ ಈ ಅಕ್ಕಿ ನೋಡಿ ತುಂಬ ಈ ಲಾಟ್ ನೋಡಿ ಜನ ಏನಪ್ಪ ಇಷ್ಟೊಂದು ಚೆನ್ನಾಗಿದೆ ಅಕ್ಕಿ ಅಂತೇಳಿ ರಿಪೀಟ್ ರಿಪೀಟ್ ಆರ್ಡರ್ ಕೊಡ್ತಾರೆ. ನಮ್ಮ ಹತ್ರ ಏನಿಲ್ಲ ಅಂದ್ರೂ ಜನ ತುಂಬ ಮಾಮೂಲಿ ಫಿಕ್ಸ್ ಕಸ್ಟಮರ್ ಇದ್ದಾರೆ. ವಾರಕ್ಕೆ ಕಮ್ಮಿ ಅಂದರೆ ಒಂದು 150-200 ರೂಪಾಯಿ ತಗೊಳ್ಳೋಂಥ ಕಸ್ಟಮರ್ ಇದ್ದಾರೆ ನಮ್ಮ ಹತ್ರ. ಬಲ್ಕ್ಗೆ ಜಾಸ್ತಿ ನಾವು ಡೆಲಿವರಿ ಕೊಡೋದು. ನೋಡಿ, ಜನ ಅಂಗಡಿ ನೋಡೋಕ್ಕೆ ಚಿಕ್ಕದೆ ಅಂತ ಅಂತಾರೆ, ಬಟ್ ಇದು ಒಂದೇ ಅಲ್ಲ, ನಮಗೆ ಇಲ್ಲಿ ಜಾಗ ತುಂಬ ಚೆನ್ನಾಗಿ ಕಸ್ಟಮರ್ ರೆಸ್ಪಾನ್ಸ್ ಇರೋದ್ರಿಂದ ಏನು ಮಾಡಿದ್ವಿ, ಈ ಜಾಗ ಬಿಟ್ಟು ಬೇರೆ ಕಡೆ ಹೋಯ್ತಾ ಇಲ್ಲ. ಈ ಜಾಗದಲ್ಲಿ ಬಂದ್ಬಿಟ್ಟು ನಮಗೆ ಇಷ್ಟೇ ಅಲ್ಲ ಐಟಮ್ ಇರೋದು, ಇನ್ನೂ ಒಂದು ದೊಡ್ಡ ಗೋಡನ್ ಇದೆ, ಅದು ಬೇರೆ ಕಡೆ ಮಾಡಿದೀವಿ. ಏನು ಉದ್ದೇಶ ಅಂತಂದರೆ ಇಲ್ಲಿ ಒಂದೇ ಥರ ಮಾಡ್ಕೊಂಡ್ರೆ ನಮಗೆ ಆ ಜಾಗ ಚಿಕ್ಕದಿರೋದ್ರಿಂದ ಬೇರೆ ದೊಡ್ಡ ಗೋಡನ್ ಮಾಡಿದೀವಿ. ಜನ ನೋಡಿದ್ರೆ ಕಣ್ಣಿಗೆ ಚಿಕ್ಕ ಅಂಗಡಿ ಅಂತ ಅನ್ಸ್ಬೋದು, ಬಟ್ ವ್ಯಾಪಾರ ನಮ್ದು ದೊಡ್ಡ ವ್ಯಾಪಾರ ಇದೆ. ಯಾಕೆಂದರೆ ನಮಗೆ ಬಲ್ಕ್ ಆರ್ಡರ್ ಜಾಸ್ತಿ. ನೋಡಿ, ನಾವು ಇದೊಂದೇ ಐಟಮ್ ಅಲ್ಲ, ಪ್ರಾಜನ್ ಐಟಮು ಇದೆ. ಇದನ್ನ ನಾವು ಮಿನಿಮಮ್ 2 ಕಿಲೋಮೀಟರ್ ಒಳಗಡೆ ಫ್ರೀ ಡೆಲಿವರಿ ಕೊಡ್ತೀವಿ. ನೀವು ಇಲ್ಲಿ ಬರಲೇಬೇಕು ಅಂತಲ್ಲ, ವಾಟ್ಸಪ್ ನಂಬರು, ಕಾಲ್ ನಂಬರು ಎಲ್ಲ ಒಂದೇ ನಂಬರು, ಸ್ಕ್ರೀನ್ ಮೇಲೆ ನಂಬರ್ ಹಾಕಿದ್ದೀವಿ. ನೀವು ಯಾವ ಬೇಕಾದ್ರೂ ಫೋನ್ ಮಾಡು, ನಾವು ಡೆಲಿವರಿ ಕೊಡ್ತೀವಿ.
ಬೆಳಗ್ಗೆ 7ರಿಂದ ರಾತ್ರಿ 9:30. ಆದರೆ ಪ್ರತಿ ಭಾನುವಾರ ಮಾತ್ರ ಅರ್ಧ ದಿನ ರಜಾ ಮಾಡ್ತೀವಿ. ವಿಡಿಯೋ ಮೂಲಕ ಇರೋದನ್ನೇ ಹೇಳಿದ್ದೀನಿ. ಎಲ್ಲರಿಗೂ ಧನ್ಯವಾದ, ನಮಸ್ತೆ.